ಚಿತ್ರರಂಗದಲ್ಲಿ ತುಂಬಾ ಸಿನಿಮಾಗಳು ಸೋಲೋದಕ್ಕೆ ಯೂಟ್ಯೂಬರ್ಸು ಒಂದಷ್ಟು ಜನ ಕಾರಣಕರ್ತರು ಇದ್ದೀರಾ. ಮಾರ್ಕ್ಸ್ ಕೊಡೋಕೆ ನಾವೆಲ್ಲ ಯಾರು? ಸಿನಿಮಾ ಚೆನ್ನಾಗಿದ್ರೆ ಪಾಸಿಟಿವ್ ಮಾತಾಡಿ, ಚೆನ್ನಾಗಿಲ್ಲ ಅಂದ್ರೆ ಬಿಟ್ಬಿಡಿ. ಯೂಟ್ಯೂಬಲ್ಲಿ ಮಾತಾಡಿ ಸಿನಿಮಾನ ನೆಗೆಟಿವ್ ಮಾಡೋಕ್ಕೆ ನಾವ್ಯಾರು? ತಾಕತ್ತಿದ್ರೆ ಒಂದು 20,000ನ 30,000ನ ಕೊಟ್ಟು ಒಂದು ಶಾರ್ಟ್ ಮೂವಿ ಮಾಡೋ ಯೋಗ್ಯತೆ ನಮ್ಗಿಲ್ಲ. ತಪ್ಪಲ್ವಾ ಇದು? ಹಾ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ AUTONAGARAJ ಮಾತಾಡ್ತಾ ಇದ್ದೀನಿ. ಇವತ್ತು ಚಿತ್ರರಂಗದಲ್ಲಿ ತುಂಬ ಸಿನಿಮಾಗಳು ಸೋಲೋದಕ್ಕೆ ಹಲವಾರು ಕಾರಣಗಳಲ್ಲಿ ಒಂದು ಯೂಟ್ಯೂಬರ್ಸು ಒಂದಷ್ಟು ಜನ ಕಾರಣಕರ್ತರು ಇದ್ದೀರಾ. ಯಾಕೆ ಮಾತಾಡ್ತಾ ಇದ್ದೀನಿ? ನಾನು ಯೂಟ್ಯೂಬಲ್ಲೇ ಮಾತಾಡ್ತಾ ಇದ್ದೀನಿ. ನಾನು ಸುಮಾರು ಒಂದು 20 ವರ್ಷದಿಂದ ಚಿತ್ರರಂಗದಲ್ಲಿದ್ದೀನಿ. 20 ವರ್ಷದಿಂದ ನನ್ನ ಸೋಷಿಯಲ್ ಮೀಡಿಯಾ ತೆಗೆದು ನೋಡಿದ್ರೆ ಗೊತ್ತಾಗುತ್ತೆ. ಅವತ್ತಿನ ಕಾಲದಲ್ಲಿ ನನಗೆ ಯೂಟ್ಯೂಬಲ್ಲಿ ಎಷ್ಟು ಜನ ವ್ಯೂವರ್ಸ್ ಇದ್ರು ಅನ್ನೋದನ್ನ ನೀವು ಚೆಕ್ ಮಾಡ್ಬೋದು. ಸೊ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಇವತ್ತು ಒಬ್ಬ ನಿರ್ದೇಶಕ ನಿರ್ಮಾಪಕನ ಹಿಡಿದು ಒಂದು ಒಳ್ಳೆ ಕತೆ ಮಾಡಿ ಸಿನಿಮಾ ಮಾಡೋದಕ್ಕೆ 2ರಿಂದ 2.5 ವರ್ಷ 3 ವರ್ಷ ಬೇಕು. ಸೊ ನಾವು ಕೆಲವೊಬ್ರು ಯೂಟ್ಯೂಬರ್ಸ್ ನಾವೇನು ಮಾಡ್ತಿದ್ದೀವಿ ಅಂತ ಅಂದರೆ, ಸಿನಿಮಾದ ಬಗ್ಗೆ ರಿವ್ಯೂ ಅಂತ ಮಾಡ್ತೀವಿ. ಶುಕ್ರವಾರ ಸಿನಿಮಾ ರಿಲೀಸ್ ಆದರೆ ಮಧ್ಯಾಹ್ನಕ್ಕೆ ರಿವ್ಯೂ ಬಂದ್ಬಿಡುತ್ತೆ. ಈ ಸಿನಿಮಾ ಚೆನ್ನಾಗಿದೆ, ಈ ಸಿನಿಮಾದಲ್ಲಿ ಚೆನ್ನಾಗಿಲ್ಲ, ಕ್ಯಾಮ್ರಾ ವರ್ಕ್ ಸರಿಯಿಲ್ಲ, ಅದು ಸರಿಯಿಲ್ಲ, ಇದು ಸರಿಯಿಲ್ಲ, ಹೀರೋ ನಟನೆ ಮಾಡಿಲ್ಲ, ಸಿನಿಮಾದಲ್ಲಿ ವಿಜೃಂಭಣೆ ಏನೋ ಕಾಣ್ತಾ ಇಲ್ಲ, ಈ ಸಿನಿಮಾಗೆ ಇಷ್ಟು ಮಾರ್ಕ್ಸ್ ಕೊಡ್ಬೋದು, ಇಷ್ಟು ಮಾರ್ಕ್ಸ್ ಕೊಡ್ಬೋದು. ಮಾರ್ಕ್ಸ್ ಕೊಡೋಕ್ಕೆ ನಾವೆಲ್ಲ ಯಾರು? ನಾನು ಯೂಟ್ಯೂಬಲ್ಲೇ ಮಾತಾಡ್ತಾ ಇದ್ದೀನಿ, ನೀವು ಅನ್ಕೋಬೋದು ನೀನು ಯೂಟ್ಯೂಬಲ್ಲಿ ಮಾತಾಡ್ತಿದ್ದೀನಪ್ಪ AUTONAGARAJ ಅಂತ ಅನ್ಬೋದು. ಆದರೆ ಯೂಟ್ಯೂಬಲ್ಲಿ ಮಾತಾಡಿ ನಾವು ಸಿನಿಮಾನ ನೆಗೆಟಿವ್ ಮಾಡೋಕ್ಕೆ ನಾವ್ಯಾರು? ನೋಡಿ, ಸಿನಿಮಾನ ನೀವು ಸಿನಿಮಾ ನೋಡಿದ ತಕ್ಷಣ ಸಿನಿಮಾ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಒಬ್ಬ ಆಡಿಯನ್ಸು ಯೋಚನೆ ಮಾಡಿಬಿಡ್ತಾರೆ. ಪ್ರೇಕ್ಷಕ, ಸಿನಿಮಾ ಸೂಪರ್ ಚೆನ್ನಾಗಿದೆಯಾ, ಸಿನಿಮಾ ಚೆನ್ನಾಗಿದೆಯಾ, ಸೇ ಏನು ಗುರು ಸಿನಿಮಾ ಹಂಗಿದೆ ಗುರು, ಸಿನಿಮಾ ಸೂಪರ್ ಸಿನಿಮಾ ಗುರು ಅಂತ ದುಡ್ಡು ಕೊಟ್ಟು ಸಿನಿಮಾ ನೋಡಿದಂಥ ವ್ಯಕ್ತಿ ಹೇಳ್ಬಿಡ್ತಾರೆ. ದುಡ್ಡು ಕೊಟ್ಟು, ಅದೇ ದುಡ್ಡು ಕೊಟ್ಟು ಸಿನಿಮಾ ನೋಡೋದಂಥ ವ್ಯಕ್ತಿ ಏನಂತಾನೆ, ಸಿನಿಮಾ ಚೆನ್ನಾಗಿಲ್ಲ, ಏ ಡಬ್ಬಾ ಸಿನಿಮಾ ಅಂತ ಹೇಳ್ತಾನೆ. ಸಿನಿಮಾಗೆ ದುಡ್ಡು ಕೊಟ್ಟು ನೋಡಿದಂಥ ಪ್ರೇಕ್ಷಕ ಹೇಳುವಂಥದ್ದನ್ನ ಸಿನಿಮಾ ಚೆನ್ನಾಗಿಲ್ಲ ಅಂತ ಹೇಳೋದಕ್ಕೆ ನಾವು ಯಾರು ಯೂಟ್ಯೂಬರ್ಸು? ನಾವ್ಯಾರು? ನಮ್ಗೇನು ರೈಟ್ಸ್ ಇದೆ? ನಾವೆಲ್ಲ ಯೂಟ್ಯೂಬರ್ಸು ಹೌದು. ಎಲ್ಲ ಮೊಬೈಲೆಲ್ಲ ಗಾರೆ ಕೆಲಸ ಮಾಡೋನು ಆ್ಯಂಡ್ರಾಯ್ಡ್ ಮೊಬೈಲ್ ತಗೋತಾರೆ, ಸಾಫ್ಟ್ವೇರ್ ಇಂಜಿನಿಯರು ಆ್ಯಂಡ್ರಾಯ್ಡ್ ಮೊಬೈಲ್ ತಗೋತಾರೆ, ಆಟೋ ಓಡಿಸೋರು, ಟ್ಯಾಕ್ಸಿ ಓಡಿಸೋರು, ಪ್ರತಿಯೊಬ್ಬರು ಮೊಬೈಲ್ ಕೈಯಲ್ಲೂ ಮೊಬೈಲ್ ಇದೆ, ಆ್ಯಂಡ್ರಾಯ್ಡ್ ಮೊಬೈಲು. ಎಲ್ಲರ ಹತ್ರ ಯೂಟ್ಯೂಬ್ ಆಪ್ಷನ್ ಇದೆ, ಏನು ಬೇಕಾದ್ರೂ ಮಾಡ್ಬೋದಲ್ವಾ? ತುಂಬ ಯೂಟ್ಯೂಬರ್ಸ್ ಇದ್ದಾರೆ, ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಹೇಳುವಂಥ ಒಂದಷ್ಟು ವಿಷಯಗಳನ್ನು ಹಾಕ್ತಾರೆ. ಅದರಲ್ಲಿ ನಮ್ಮ ಸಿನಿಮಾಗೆ ಇವತ್ತಿನ ಕಾಲಘಟ್ಟದಲ್ಲಿ ಸಿನಿಮಾಗೆ ಮೈನಸ್ ಪಾಯಿಂಟ್ ಏನು ಅಂತಂದ್ರೆ, ನಮ್ಮ ಒಂದಷ್ಟು ಯೂಟ್ಯೂಬರ್ಸು, ಅದು ಎಲ್ಲ ಈ ಕರೋನಾ ಟೈಮಲ್ಲಿ ಉಟ್ಕೊಂಡಿರುವಂಥ ಯೂಟ್ಯೂಬರ್ಸು, ಅದಕ್ಕಿಂತ ಮುಂಚೆ ಈಗ ಉಟ್ಕೊಂಡಿರುವಂಥ ಯೂಟ್ಯೂಬರ್ಸು ಕರೋನಾಗಿನ ಬಿಫೋರು ಯೂಟ್ಯೂಬ್ ಅಂದರೆ ಗೊತ್ತಿಲ್ಲ ಅವರಿಗೆ. ಯಾಕೆ ನಾವು ಒಂದು ಸಿನಿಮಾದ ಬಗ್ಗೆ ನೆಗೆಟಿವ್ ಮಾತಾಡಬೇಕು? ಸಿನಿಮಾದ ಬಗ್ಗೆ ಪಾಸಿಟಿವ್ ಮಾತಾಡ್ಬೇಕು ನಾವು. ಸಿನಿಮಾ ಚೆನ್ನಾಗಿಲ್ವಾ ಬಿಟ್ಬಿಡಿ, ನೆಗೆಟಿವ್ ಮಾತಾಡಕ್ ನಾವ್ಯಾರು?
ನಾನು ಹೇಳೋದು ಕೆಲವು ಯೂಟ್ಯೂಬರ್ಸ್ಗೆ ನಿಮಗೆ ಏನೋ ಉರಿಬೋದು, ಉರಿದ್ರೂ ಪರವಾಗಿಲ್ಲ, ಒಳ್ಳೇದು ಮಾಡಿ. ಒಬ್ಬ ನಿರ್ಮಾಪಕ ಒಂದು ಸಿನಿಮಾ ಮಾಡಿದ್ರೆ ಎಷ್ಟು ಕಷ್ಟಪಟ್ಟು ಸಿನಿಮಾ ಮಾಡಿರ್ತಾನೆ ಅಂತ 20 ವರ್ಷ ಸಿನಿಮಾದಿರೋನು ನನಗೆ ಮಾತ್ರ ಗೊತ್ತು. ಸಿನಿಮಾ ರಿಲೀಸ್ ಮಾಡೋ ಹೊತ್ತಿಗೆ ಪ್ರಾಣ ಹೋಗ್ಬಿಟ್ಟಿರುತ್ತೆ, ಮನೆ ಮಠ ಮಾರ್ಕೊಂಡ್ಬಿಟ್ಟಿರ್ತಾರೆ. ನಾವೆಲ್ಲ ಯೂಟ್ಯೂಬರ್ಸ್ ಸಿನಿಮಾದ ಬಗ್ಗೆ ನೆಗೆಟಿವ್ ಮಾತಾಡ್ತೀವಲ್ವಾ? ತಾಕತ್ತಿದ್ರೆ ಒಂದು 20,000ನ 30,000ನ ಕೊಟ್ಟು ಒಂದು ಶಾರ್ಟ್ ಮೂವಿ ಮಾಡೋ ಯೋಗ್ಯತೆ ನಮಗಿಲ್ಲ. ಆದರೆ ಯಾವುದೋ ಒಂದು ಸಿನಿಮಾನ ನೋಡ್ಕೊಂಡ್ ಬಂದ್ಬಿಡ್ತೀವಿ. ಯೂಟ್ಯೂಬರ್ಸ್ ಅಂತ ಯಾರೋ ಫ್ರೀ ಟಿಕೆಟ್ ಕೊಟ್ಟಿರ್ತಾರೆ, ಅಲ್ಲಿ ಹೋಗ್ಬಿಟ್ಟು ಸಿನಿಮಾ ನೋಡ್ಬಿಟ್ಟು ನೆಗೆಟಿವ್ ಮಾತಾಡ್ಬಿಡೋದು. ಸರಿನಾ ಇದು? ತಪ್ಪಲ್ವಾ ಇದು? ದುಡ್ಡು ಕೊಟ್ಟವ್ರಿಗೊಂಥರ, ದುಡ್ಡು ಕೊಡದೇ ಇರೋರ್ಗೊಂಥರ ಯೂಟ್ಯೂಬರ್ಸು ಮಾಡುವಂಥ ಒಂದಷ್ಟು ಜನ ಕಚಡ ಯೂಟ್ಯೂಬರ್ಸ್ ಇದಾರಲ್ಲ, ದಯವಿಟ್ಟು ನಿಮ್ಮ ಕೈ ಮುಗಿತೀನಿ, ನಿಮ್ಮ ಕಾಲಿಗೆ ಬೇಕಾದ್ರೂ ಬಿದ್ದುಬಿಡ್ತೀನಿ, ದಯವಿಟ್ಟು ಸಿನಿಮಾ ನೋಡಿ, ಚೆನ್ನಾಗಿದ್ರೆ ಪಾಸಿಟಿವ್ ಮಾತಾಡಿ, ಚೆನ್ನಾಗಿಲ್ಲ ಅಂದರೆ ಬಿಟ್ಬಿಡಿ. ಕೌಂಟ್ರಲ್ಲಿ ಟಿಕೆಟ್ ಕೊಟ್ಟು ದುಡ್ಡು ಕೊಟ್ಟು ಸಿನಿಮಾ ನೋಡಿರ್ತಾರಲ್ಲ ಆಡಿಯನ್ಸು, ಹೇಳ್ಬಿಡ್ತಾರೆ. ಅದಕ್ಕೆಲ್ಲ ಸೂಪ್ರಮ್ಸ್ ಹಾಕ್ಸಿ, ಸೂಪ್ರಮ್ಸು ಸಿನಿಮಾ ಹಾಕ್ಸಿ, ಕರೆಕ್ಟ್ ಅಲ್ವಾ? ಇವತ್ತು ಸೂಪ್ರಮ್ಸೋ ಸಿನಿಮಾದ ಮುಂದೆ ಕೂಲಿನೂ ಇಲ್ಲ, ವಾರೂ ಇಲ್ಲ, ಯಾರೂ ಇಲ್ಲ. ಇವತ್ತು ಸೂಪ್ರಮ್ಸೋ ಇನ್ನೂ ಒಂದು ತಿಂಗಳೋದ್ರೂ ಕೂಡ, ಎಂಥ ಸಿನಿಮಾ ಬಂದರೂ ಕೂಡ, ಗಣೇಶ ಹಬ್ಬ ಮುಗಿದ್ರೂ ಕೂಡ ಸೂಪ್ರಮ್ಸೋ ಕನ್ನಡ ಚಿತ್ರಮಂದಿರದಲ್ಲಿ ಇರುತ್ತೆ. ದಯವಿಟ್ಟು ಕೆಲವ ನೀತಿಗೆಟ್ಟ ಯೂಟ್ಯೂಬರ್ಸ್ಗೆ ಹೇಳ್ತಿದ್ದೀನಿ, ಎಲ್ರಿಗೂ ಅಲ್ಲ, ಕೆಲವ್ರಿಗೆ ಮಾತ್ರ. ಸಿನಿಮಾನ ಸೋಲೋದಕ್ಕೆ ಒಂದು ಕಾರಣಗಳಲ್ಲಿ, ಹಲವಾರು ಕಾರಣಗಳಲ್ಲಿ ಯೂಟ್ಯೂಬರ್ಸು ಒಂದು ಕಾರಣ. ಪ್ರೊಡ್ಯೂಸರ್ಸ್ ಹತ್ರ ದುಡ್ಡು ಇರ್ತದೋ ಇರಲ್ವೋ, ಏನೋ ಕಷ್ಟಪಟ್ಟು ಒಂದು ಸಿನಿಮಾ ಮಾಡಿರ್ತಾರೆ. ದಯವಿಟ್ಟು ನಿಮ್ಗೆ ಅವ್ರು ಕಮರ್ಷಿಯಲ್ ಕೊಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಆ ಸಿನಿಮಾದ ಬಗ್ಗೆ ನಿಮ್ಮ ಕಾಲಕ್ಕೆ ಬೇಕಾದ್ರೂ ಬೀಳ್ತೀನಿ, ದಯವಿಟ್ಟು ನೆಗೆಟಿವ್ ಮಾತಾಡಬೇಡಿ. ಯಾಕೆಂದರೆ ಇವತ್ತು ಕನ್ನಡ ಚಿತ್ರರಂಗ ಎಲ್ಲೋ ಹೋಗ್ಬಿಟ್ಟಿದೆ, ಎಲ್ಲೋ ಹೋಗ್ಬಿಟ್ಟಿದೆ, ಪ್ರೊಡ್ಯೂಸರ್ಗಳು ಬರ್ತಾ ಇಲ್ಲ. ಒಬ್ಬ ನಿರ್ಮಾಪಕರಿಗೆ ಹಾಕಿರೋ ದುಡ್ಡು ಬಂದರೆ ಇನ್ನೊಂದು ಸಿನಿಮಾ ಮಾಡ್ತಾರೆ. ನಮ್ಮಂಥ ಎಷ್ಟೋ ಜನ ಪ್ರಮೋಟರ್ಸು, ಪಬ್ಲಿಸಿಟಿ ಮಾಡೋರು ಎಷ್ಟೋ ಜನಕ್ಕೆ ಏನೋ ಒಂದಿಲ್ಲ ಒಂದು ಕಡೆ ಒಂದು ಸಣ್ಣದಷ್ಟು ಕಮರ್ಷಿಯಲ್ ಸಿಗುತ್ತೆ. ಪ್ರೊಡ್ಯೂಸರ್ ಒಂದು ಸಿನಿಮಾ ಮಾಡಿ ಮತ್ತೆ ಇಂಡಸ್ಟ್ರಿಗೆ ಬರಲಿಲ್ಲ ಅಂದಾಗ ನಮ್ಗೇನು ಕೆಲಸ ಸಿಗುತ್ತೆ ಹೇಳಿ? ಅದಕ್ಕೆ ಇವತ್ತು ಕನ್ನಡ ಚಿತ್ರರಂಗ ಈ ಮಟ್ಟದಲ್ಲಿರೋದು ಈ ಮಟ್ಟಕ್ಕೆ ಹೋಗ್ಬಿಟ್ಟಿದೆ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ಯೂಟ್ಯೂಬರ್ಸ್ಗೆ ನಾನು ಕೇಳ್ತೀನಿ, ಕೆಲವೊಬ್ರು ಯೂಟ್ಯೂಬರ್ಸ್ಗೂ ಖಡಕ್ಕಾಗಿ ಡೈರೆಕ್ಟ್ ಶೂಟಾಗಿ ಹೇಳ್ತಿದ್ದೀನಿ, ಥರ ಅಲ್ಲ ಇದೆಲ್ಲ. ಕಮರ್ಷಿಯಲ್ ಕೊಡ್ತಾರಾ ಕೊಡ್ಲಿಲ್ವಾ, ಕೊಟ್ಟವ್ರಿಗೊಂಥರ ಕೊಡದೇ ಇರೋದೊಂಥರ ಮಾತಾಡಬೇಡಿ. ಅಟ್ಲೀಸ್ಟ್ ನಮ್ಮ ಸಿನಿಮಾದ ಬಗ್ಗೆ ರಿವ್ಯೂ ಮಾತಾಡೋ ಯೋಗ್ಯತೆ ನಮ್ಮ ಯಾವ ಯೂಟ್ಯೂಬರ್ಸು ಇಲ್ಲ ರೀ.
ಒಳ್ಳೆ ಸಿನಿಮಾಗೆ ಒಳ್ಳೇದಾಗಿ ಮಾತಾಡಿ, ಒಳ್ಳೇದಾಗುತ್ತೆ. ಮಾಡ್ರಿ. ಒಳ್ಳೆ ನಿರ್ಮಾಪಕರು ಬರೋದು ಬಹಳ ಕಷ್ಟ ಆಗಿದೆ, ಅಂಥವ್ರನ್ನ ಉಳಿಸ್ಕೋಬೇಕು ನಾವು. ದಯವಿಟ್ಟು ಸಿನಿಮಾದ ಬಗ್ಗೆ ನೆಗೆಟಿವ್ ಮಾತಾಡಿದ್ರೆ ನಿಮ್ಮ ತಾಯಿಗೆ ಮೋಸ ಮಾಡ್ದಂಗೆ. ಸಿನಿಮಾ ಬಗ್ಗೆ ನೆಗೆಟಿವ್ ಮಾತಾಡಬೇಡಿ. ಸಿನಿಮಾ ನೋಡಿದಂಥ ಆಡಿಯನ್ಸು ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಮೌತ್ ಪಬ್ಲಿಸಿಟಿ ಮಾಡ್ತಾನೆ, ಬಂದು ಹೊರಗಡೆ ಹೇಳ್ತಾನೆ.